ವೀಕ್ಷಕರೇ, ಮೇಷರಾಶಿಯವರು ತಿಳಿದುಕೊಳ್ಳಬೇಕಾಗಿರುವಂಥದ್ದು ಏನು ಅಂದರೆ, ಮುಖ್ಯವಾಗಿ ಬಂಧು ಜನರಲ್ಲಿ ಕಲಹವನ್ನು ಅನುಭವಿಸಬೇಕಾಗ್ತದೆ. ನೆರೆಹೊರೆಯವರ ಜೊತೆ ಆ ಕಲಹಗಳು, ಪತ್ನಿ ಪುತ್ರರಿಂದ ಆ ಸಂಕಷ್ಟಗಳು ಎದುರಾಗ್ತವೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಲಸೆ ಹೋಗೋದಾಗಿರ್ಬೋದು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರ ಆಗೋದಾಗಿರಬಹುದು, ಒಂದು ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗುವಂಥದ್ದಾಗಿರ್ಬೋದು. ವ್ಯಾಪಾರದಲ್ಲಿ ಅತ್ಯಂತ ಲಾಭವಾಗ್ತದೆ, ಆದರೆ ಆಗಿರುವಂತಹ ಲಾಭ ಅಷ್ಟೇ ಖರ್ಚು ಕೂಡ ಆಗ್ತದೆ ವೀಕ್ಷಕರೇ. ಆನಂತರ ಮೇಷರಾಶಿಯವರಿಗೆ ಸಂತಾನದ ಚಿಂತೆ ಬಹಳವಾಗ್ತದೆ. ಹುಟ್ಟಿರುವಂಥ ಮಕ್ಕಳು ಹೇಗೆ ಬೆಳೀತಾರೋ, ಹುಟ್ಟಿರುವಂತಹ ಮಕ್ಕಳು ಏನಾದರೂ ಅಪಕೀರ್ತಿ ತರುವಂತಹ ಕೆಲಸ ಮಾಡ್ತಾರೋ ಅನ್ನುವಂತಹ ಚಿಂತೆ, ಮಾನಸಿಕ ಚಿಂತೆಗಳು ಕಾಡ್ತವೆ. ಮಕ್ಕಳು, ಮೊಮ್ಮಕ್ಕಳು ಮತ್ತು ತಮಗೂ ಕೂಡ ಆರೋಗ್ಯದಲ್ಲಿ ಕಿರಿಕಿರಿ ಆಗುವಂತಹ ಸಾಧ್ಯತೆಗಳು ಬಹಳ ಇವೆ. ಆದ ಕಾರಣ ಮೇಷರಾಶಿಯವರು ಬಹಳ ಜಾಗೃತಿಯಿಂದ ಇರಬೇಕಾಗ್ತದೆ. ಬರಬೇಕಾಗಿರುವಂತಹ ಲಾಭ ಬರೋದಿಲ್ಲ. ಒಂದು ವೇಳೆ ಬಂದರೂ ಸಹಿತ ಅದು ಆದಷ್ಟು ಬೇಗ ಖರ್ಚಾಗಿ ವ್ಯಯ ಆಗುವಂತಹ ಪ್ರಸಂಗಗಳು ಈ ಮೇಷರಾಶಿಯವರಿಗೆ ಆಗ್ತವೆ. ಆನಂತರ ಸಾಲ ಬಾಧೆ ಕೂಡ ಉಂಟಾಗ್ತದೆ. ಈ ಸಾಲ ಮಾಡದೇ ಇರುವಂಥವರು ಸಾಲ ಮಾಡುವಂಥ ಪ್ರಸಂಗ ಬರಬಹುದು. ಆನಂತರ ಸಾಲ ಮಾಡಿರುವಂಥವರಿಗೆ ಸಾಲದ ಚಿಂತೆಯಾಗಿ ಮನಸ್ಸಿನಲ್ಲಿ ಕಿರಿಕಿರಿಯಾಗಿ ಉಂಟಾಗಬಹುದು. ಇವೆಲ್ಲ ಸಮಸ್ಯೆಗಳು ಈ ಮೇಷರಾಶಿಯವರಿಗೆ ಈ ವರ್ಷವಾಗ್ತವೆ. ಈ ಮೇಷರಾಶಿಯವರು ಈ ವರ್ಷ ಪೂರ್ತಿಯಾಗಿ ದಕ್ಷಿಣಾಮೂರ್ತಿಯ ಆರಾಧನೆಯನ್ನು ಮಾಡಬೇಕು, ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಪಠನೆ ಮಾಡಬೇಕು. ಆನಂತರ ಹನುಮಾನ ಚಾಲೀಸವನ್ನು ಸಾಧ್ಯವಾದರೆ ಪ್ರತಿನಿತ್ಯ ಪಠಿಸುವಂತಹ ಪ್ರಯತ್ನವನ್ನು ಮಾಡಿರಿ. ಅದಾದ ನಂತರ ಈ ಮೇಷರಾಶಿಯವರು ಶಿವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ದಾನವನ್ನು ಮಾಡಿ ಭಕ್ತಿಯಿಂದ ಆ ಶಿವನಿಗೆ ನಮಸ್ಕಾರವನ್ನು ಮಾಡಿ ಆ ಎಲ್ಲ ದೋಷಗಳು ನಿವಾರಣೆ ಆಗಲಿ ಅಂತಹ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಈ ನಮಗೆಲ್ಲ ಬಂದಿರುವಂತಹ ದೋಷಗಳು, ಈ ಬಂದಿರುವಂತಹ ದೋಷಗಳಿಂದ ಒಂದಿಷ್ಟು ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ ವೀಕ್ಷಕರೇ.